ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season 12ರ 10ನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಇನ್ನು ಈ ವಾರ ಸ್ಪರ್ಧಿಗಳು ಮಾಡಿರುವಂಥ ಸರಿ ತಪ್ಪುಗಳ ಬಗ್ಗೆ ಕಿಚ್ಚನ ಕ್ಲಾಸ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೇನೇ ಈ ವಾರದಲ್ಲಿ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಕೂಡ ಕೊಟ್ಟಿದ್ದಾರೆ. ಆ ಟಾಸ್ಕ್ ಏನು ಅಂತ ನೋಡೋದಾದರೆ ವೀಕ್ಷಕರಿಂದ ಪ್ರಶ್ನೆ ಅಂತಲೇ ಹೇಳ್ಬೋದು. ಹೌದು, ಒಂದಿಷ್ಟು ಪ್ರಶ್ನೆಗಳು ವೀಕ್ಷಕರಿಂದ ನಿಮಗಿದೆ ಅಂತ ಹೇಳಿ ಒಂದು ಬಾಕ್ಸ್ನ ತರಿಸ್ತಾರೆ ಸ್ಟೋರ್ ರೂಮಿಂದ. ಅದೇ ರೀತಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಪ್ರಶ್ನೆ ಇದ್ದೇ ಇರುತ್ತೆ. ಮೊದಲನೇದಾಗಿ ಧ್ರುವಂತ್ ಅವರು ಆ ಬಾಕ್ಸಲ್ಲಿ ಒಂದು ಚೀಟಿನ ಎತ್ಕೊಂಡಿದ್ದಾರೆ. ಇನ್ನು ಧ್ರುವಂತ್ ಅವ್ರಿಗೆ ಇರುವಂಥ ಪ್ರಶ್ನೆ ಏನು ಅಂತ ನೋಡೋದಾದರೆ, ಧ್ರುವಂತ್ ಅವರೇ ನೀವು ಮನೆ ಹೋಗುವಂಥದ್ದು ಏನಾಯಿತು ಅಂದು ಪ್ರಶ್ನೆ ಕೇಳಿದ್ದಾರೆ. ಯಾಕಂದರೆ ಕಳೆದ ವಾರವಷ್ಟೇ ಧ್ರುವಂತ್ ಅವರು ನಾನು ಮನೆಗೆ ಹೋಗ್ತೀನಿ ಅಂತ ಕಿಚ್ಚನ ಪಂಚಾಯಿತಿಯಲ್ಲೇ ಹೇಳಿದರು. ಅದೇ ಕಾರಣಕ್ಕೆ ಈಗ ವೀಕ್ಷಕರಿಂದ ಧ್ರುವಂತ್ ಅವರಿಗೆ ಪ್ರಶ್ನೆ ಬಂದಿದೆ. ನಾನು ಹೇಳ್ದೇ ಇರೋ ಮಾತಿಗೆ ಹೇಳ್ದೇ ಇರೋ ಕಡೆ ಎಲ್ಲ ಸುಮ್ಮನೆ ಬ್ಲೇಮ್ಸ್ ತಗೋಬೇಕಾಯಿತು, ಅದರಿಂದ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ, ಅದರಿಂದ ನಾನು ಆ ರೀತಿ ಹೇಳಿದೆ ಅಂತ ಧ್ರುವಂತ್ ಇಲ್ಲಿ ಹೇಳ್ತಾರೆ. ಇನ್ನು ಧ್ರುವಂತ್ ಅವರ ಮಾತಿಗೆ ಸ್ಪರ್ಧಿಗಳು ಏನಾದರೂ ಹೇಳ್ತೀರಾ ಅಂತ ಇಲ್ಲಿ ಕೇಳಿದಾಗ ರಜತ್ ಅವರು ಕೈ ಎತ್ತಿದ್ದಾರೆ. ಡ್ಯಾಮೇಜ್ ಮಾಡ್ಕೊಳ್ತಿರೋದೇ ಧ್ರುವಂತ್ ಅವರು ಅಂತಲೂ ಕೂಡ ರಜತ್ ಹೇಳ್ತಾರೆ. ಹಾಗೇನೆ ಅಸಭ್ಯವಾಗಿ ಮಾತನಾಡೋದು, ಅಸಭ್ಯವಾಗಿ ನಡ್ಕೊಳ್ಳೋದು ಅಂತಲೂ ಕೂಡ ಇಲ್ಲಿ ಧ್ರುವಂತ್ ಅವರು ರಜತ್ ಬಗ್ಗೆ ಹೇಳಿದ್ದಾರೆ. This is very wrong statement ಅಂತಲೂ ಕೂಡ ಧ್ರುವಂತ್ ಇಲ್ಲಿ ಕಿಚ್ಚ ಸರ್ ಮುಂದೆನೇ ಹೇಳ್ತಿದ್ದಾರೆ. ನಾನು ಹೇಳ್ತೀನಿ ಈಗ, ನಾನು ನೇರವಾಗಿ ಹೇಳ್ತೀನಿ, ತಡ್ಕೋ ಇವಾಗ ಅಂತಲೂ ಕೂಡ ರಜತ್ ಇಲ್ಲಿ ಧ್ರುವಂತ್ಗೆ ಹೇಳ್ತಾರೆ. ನೀನು ತಡ್ಕೋ ಇವಾಗ, ಇದನ್ನೆಲ್ಲ ನನ್ನ ಹತ್ರ ಹೇಳೋಕೆ ಬರಬೇಡ ಅಂತ ಹೇಳಿ ಕಿಚ್ಚನ ಮುಂದೆ ವಾದಕ್ಕಿಳಿದಿದ್ದಾರೆ ರಜತ್ ಹಾಗೂ ಧ್ರುವಂತನೇ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚನ ಮುಂದೆನೇ ಈ ರೀತಿಯಾಗಿ ಜಗಳವಾಡ್ತಿದ್ದಾರೆ ಧ್ರುವಂತ್ ಹಾಗೂ ರಜತ್ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಸ್ಪರ್ಧಿಗಳ ವೀಕ್ಷಕರ ಪ್ರಶ್ನೆ ಏನೆಲ್ಲ ಆಗಿದೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಹಾಗೆಯೇ ರಜತ್ ಹಾಗೂ ಧ್ರುವಂತ್ ಜಗಳಕ್ಕೆ ಕಿಚ್ಚ ಸುದೀಪ್ ಅವರು ಏನೆಲ್ಲ ಹೇಳಿದ್ದಾರೆ ಅಂತಲೂ ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಧ್ರುವಂತ್ ಹಾಗೂ ರಜತ್ ಅಂತ ಬಂದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.